ನೀವು ನಿಮ್ಮ ಅತ್ತೆ ಬಗ್ಗೆ ಅಷ್ಟೆಲ್ಲ ಮಾತಾಡಿದ್ರು ಮತ್ತೆ ಅವರ ಮನೆಗೆ ಹೋಗ್ತೀರಲ್ವಾ, ಅವರು ಏನು ಹೇಳಲ್ವಾ? ಆ್ಯಂಡ್ ಜಗಳ ಜಗಳ ಮೋರ್ ಟೈಮಲ್ಲಿ ಮಿನಿಮಮ್ ಮ್ಯಾಕ್ಸ್ ಟು ಮ್ಯಾಕ್ಸ್ 2 ಟೈಮ್ ಆದರೂ ನಾವು ಇಬ್ಬರು ಜೊತೆಲೇ ಊಟಕ್ಕೆ ಕುತ್ಕೊತಾ ಇದ್ದಿದ್ದು. ಇಲ್ಲೇ ಇತ್ತು, ಇವಾಗ ತಗೊಂಡು ಹೋಗ್ತಾ ಇದ್ದೀನಿ. ಡೈಲಿ ಇದೇ ಇಟ್ಕೋತಾ ಇದ್ದೀನಿ ನಾನು.
ಪೆನ್ ಇದೆಯಾ?
ಪೆನ್ನ ಪೆನ್ಸಿಲ್ ಕೊಡ್ತೀನಿ, ಕೈಲೇ ಇಟ್ಕೊಂಡು. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ ಆಯ್ತಾ. ಬೆಳಗ್ಗೆ ಒಂದು 9:30 10 ಗಂಟೆ ಆಗಿದೆ. ಸೊ ಟಿಫನ್ ಬಂದು ಶಾವಿಗೆ ಉಪ್ಪಿಟ್ಟು ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ. ನೆಕ್ಸ್ಟು ನಾನ್ ವೆಜ್ ಮಾಡಬೇಕು. ಶ್ರಾವಣ ಅಂತ ಏನು ಮಾಡ್ತಾ ಇಲ್ಲ ಯಾರೂ, ಬಟ್ ನಾವು ಮಾಡ್ತಾರೆ ಇಲ್ಲಿ, ಬಟ್ ನಾವು ಬಂದಿದ್ದೀವಿ ಅಂತ ಅಂದ್ಬಿಟ್ಟು ಮಕ್ಕಳು ತಿನ್ನಲಿ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋದು. ಬನ್ನಿ ಇವಾಗ ಯಾವ ರೀತಿ ಏನು ಡಿಶ್ ಪ್ರಿಪೇರ್ ಮಾಡ್ತೀವಿ ಅಂತ ತೋರಿಸ್ತೀನಿ ನಿಮ್ಗೂ ಆಯ್ತಾ. ಮೊದಲಿಗೆ ಬಾಣಲಿಗೆ ತುಪ್ಪ, ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಇದು ನಂದಲ್ಲ ರೆಸಿಪಿ, ನಮ್ಮ ಅತ್ತೆದು. ಹಾಗೆ ನೋಡಿ ಅವರೊಂಚೂರು ನಾನೊಂಚೂರು ಅಂತ ಅದು ಇದು ಹಾಕ್ತಾನೆ ಇರ್ತೀವಿ ಸೆಂಟ್ರಲ್ಲಿ. ಆ್ಯಂಡ್ ಇದು ಮನೇಲೇ ಮಾಡ್ಕೊಂಡಿರೋಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು 20ರಿಂದ 30 ದಿವಸ ಕಂಪಲ್ಸರಿ ಬಂದೇ ಬರುತ್ತೆ. ಆ್ಯಂಡ್ ಇವಾಗ ಒಂಚೂರು ಹಾಕ್ತೀನಿ ನೋಡಿ, ಘಮ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಯೂಶ್ವಲಿ ಆಚೆಯಿಂದ ತರಲ್ಲ, ಮನೇಲೇ ಮಾಡ್ಕೊಂಡು ಹಾಕೋ ಅಂಥದ್ದು. ಮಕ್ಳಿಗಂತೂ ಈ ರೆಸಿಪಿ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಆ್ಯಂಡ್ ತುಂಬ ಬೇಗನೂ ಕೂಡ ಆಗುತ್ತೆ. ಹಾಗೆ ನೋಡಿ ಏನೇನೆಲ್ಲ ಹಾಕಿ ಮಾಡ್ತೀವಿ ಅಂತ.
ಅಯ್ಯೋ, ಕೈ
ಸುಮ್ನಿರಮ್ಮ ನೀನ.
ಅಯ್ಯ, ಎಲ್ಲೂ ಹೋಗಲ್ಲ ತಾಯಿ, ನಿಮ್ಮ ಅಪ್ಪನ ಬೇಡ ಅಂತ ಮಾಡೋ.
ತಿನ್ನಿ. ಇವಾಗ ಸ್ವಲ್ಪ ಗರಂ ಮಸಾಲ, ಚಿಕನ್ ಮಸಾಲ ಪೌಡ್ರ್ ಇದ್ರೆ ಅದನ್ನು ಹಾಕೊಳ್ಳಿ ಆ್ಯಂಡ್ ಪೆಪ್ಪರ್ ಪೌಡರು ಇಷ್ಟನ್ನು ಹಾಕೊಳ್ಳಿ. ನೀಟಾಗಿ ಕಲಸಿ ಆಯಿತಾ, ನೀರು ಹಾಕಬೇಡಿ.
ಖಾರದ ಪುಡಿ ಹಾಕ್ಬೇಕಾ? ಹ್ಞೂ, ಖಾರ ಆಗ್ತದೆ.
ಲಾಸ್ಟಿಗೆ ನಿಂಬೆಹಣ್ಣು ಹುಳಿ ಬಿಟ್ಬಿಟ್ಟು ಕೊತ್ತಂಬರಿ ಸೊಪ್ಪೆಲ್ಲ ಉದುರಿಸಿ ಪ್ಲೇಟ್ ಮುಚ್ಬಿಡ್ಬೇಕು. ಅದು ಅದರಲ್ಲೇ ನೀರು ಇಳ್ಕೊಳ್ಳುತ್ತೆ. ಒನ್ ಡ್ರಾಪ್ ನೀರು ಸಹ ನಾನು ಹಾಕಿಲ್ಲ, because ಇದು ಡ್ರೈ ಆಗಿ ಮಾಡ್ತಿರೋದು. ನಿಮಗೆ ಬೇಕಂದ್ರೆ ನೀರು ಹಾಕೊಳ್ಳಿ, because ಕೆಲವರು ಗ್ರೇವಿ ಇಷ್ಟಪಡ್ತೀರಾ, ಅದಕ್ಕೋಸ್ಕರ. ಆ್ಯಂಡ್ ನೋಡಿ, ಈ ಥರ ಆಗಿದೆ. ಇನ್ನೂ ಡ್ರೈ ಬೇಕು ಅಂತಂದರೆ ನೀಟಾಗಿ ಇನ್ನೂ ಅದನ್ನು ಫ್ರೈ ಮಾಡ್ಕೊಬೋದು ರೋಸ್ಟ್ ಥರ. ನೋಡಿ, ಇಷ್ಟು ಚೆನ್ನಾಗಾಗಿತ್ತು. ಲಾಸ್ಟಿಗೆ ಬೇಕಾದರೆ ನಾವು ಒಂಚೂರು ಸೋಯಾ ಸಾಸು ಕೂಡ ಹಾಕೊಬೋದು, ಅದು ಕೂಡ ಚೆನ್ನಾಗಿರುತ್ತೆ.
ಇರಮ್ಮ. ಏನು ಖಾಲಿ? ಎಲ್ಲ ತಿನ್ಕೊಂಬಿಟ್ನ ನಾನು? ಓಹೋ, ಬಲಾರ ಇದೆಯಾ ನೀನು?
ಎಲ್ಲ ಆಯಿತು ಅಡುಗೆ, ಎಲ್ಲರೂ ಊಟ ಮಾಡಿದ್ವಿ. ಆ್ಯಂಡ್ ನಮ್ಮ ಅತ್ತೆ ನನ್ನ ಗಂಡ ಹೊಟ್ಟೆಲಿ ಇದ್ದಾಗಿಂದ ನಾನ್ ವೆಜ್ ತಿನ್ನೋದು ಬಿಟ್ಬಿಟ್ಟಿದ್ದಾರೆ. ಸೊ ಮನೇಲಿ ನಮ್ಮ ಮಾವ, ನನ್ನ ಮಕ್ಕಳು, ನನ್ನ ಗಂಡ ಬಿಟ್ಟರೆ ಇನ್ಯಾರು ತಿನ್ನೋರೇ ಇಲ್ಲ. ನೋಡಿದ್ರಲ್ಲ ಹೆಂಗೆ ಮಾಡಿದ್ರಿ ಚಿಕನ್ನು ಅಂತ ಅಂದ್ಬಿಟ್ಟು.
ಇವಾಗ ಊಟ ಎಲ್ಲ ಮುಗಿಸ್ಕೊಂಡ್ವಿ, ಮಕ್ಕಳು ಮಲ್ಕೊಂಡಿದ್ದಾರೆ. ನನ್ನ ಮಗಳಿಗೆ ಹುಷಾರಿರ್ಲಿಲ್ಲಲ್ಲ, ಇವಾಗ ಇವನಿಗೆ ಟ್ರಾನ್ಸ್ಫರ್ ಆಗ್ಬಿಟ್ಟೈತೆ ರಾತ್ರಿಯಿಂದ. ಸ್ವಲ್ಪ ಅವನಿಗೂ ಜ್ವರ ಬಂತು, ಸೊ ಸಿರಪ್ ಹಾಕಿ ಮಲಗಿಸಿದ್ದೀನಿ. ಅದಕ್ಕೆ ಕೆಮ್ತಾವನೆ. ಸೊ ಇವಾಗ ನಾನು ಹಾಕಿರೋ ಸ್ವೆಟರ್ ಬಂದು ನನ್ನ ಹಸ್ಬೆಂಡ್ದು. ನಾನು ಎಲ್ಲನೂ ಪ್ರಿಸರ್ವ್ ಮಾಡಿ ಎತ್ತಿಟ್ಟಿದ್ದೀನಿ ಅಂತ ಹೇಳಿದ್ನಲ್ಲ, ಇವಾಗ ಸ್ವಲ್ಪ ಚಳಿ ಚಳಿ ಇತ್ತು ವೆದರು, ಅದಕ್ಕೆ ಸ್ವೆಟರ್ ಎತ್ಬಿಟ್ಟು ಹಾಕೊಂಡಿದ್ದೀನಿ. ಅವರ ಒಂದು ಏನಂತಾರೆ, ಆ ಸ್ಮೆಲ್ ಇದೆಯಲ್ಲ ಅವ್ರದ್ದೊಂದು, ಅದು ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗಲ್ಲ. ಅದು ಒಂದು ಘಮ ಇದೆ ಇನ್ನೂ, ಅವ್ರಿದ್ದಾರೆ ಅನ್ನೋ ಒಂದು ಫೀಲ್ ಆಗುತ್ತೆ. ನಾನು ಅವ್ರದ್ದು ಪ್ರತಿ ಒಂದು ಶರ್ಟ್ಸ್ ಹಾಕೊಂಡಾಗ್ಲೂ ನನಗೆ ಆ ಫೀಲ್ ಆಗುತ್ತೆ, ಅದಕ್ಕೋಸ್ಕರ ನಾನು ವೇರ್ ಮಾಡ್ತೀನಿ. ಬೇರೆ ಯಾರು ಏನು ಹೇಳಿದ್ರು ನಾನು ತಲೆ ಕೆಡಿಸ್ಕೊಳಲ್ಲ. ಸೊ ನನಗೆ ಪ್ರೆಸೆನ್ಸ್ನ ಫೀಲ್ ಮಾಡ್ತೀನಿ, ಅವ್ರ ಶರ್ಟ್ಸ್ ವೇರ್ ಮಾಡ್ತೀನಿ. ಸೊ ಇವಾಗಲೂ ಅಷ್ಟೇ ಒಂಥರ ಇದ್ದಾರೆ ಇಲ್ಲೇ ಇದ್ದಾರೆ ಇಲ್ಲೇ ಇದ್ದಾರೆ ಅನ್ನೋ ಒಂದು ಫೀಲಿಂಗು ನನಗೆ. ಇದ್ರ ನಡುವೆ ನಿನ್ನೆ ಹಾಕಿರೋ ವಿಡಿಯೋಗೆ ಒಬ್ಬರು ಕ್ವೆಶನ್ ಕೇಳಿದ್ದಾರೆ ನನಗೆ. ಅದು ಕ್ವೆಶನ್ ಅಂತ ಹೇಳೋಕ್ಕಾಗಲ್ಲ, ಎಸ್ ಆಬ್ವಿಯಸ್ ಆಗಿ ಏನಂತಾರೆ, ಕ್ಯೂರಿಯಾಸಿಟಿ ಕ್ವೆಶನ್ ಏನಾದರೂ ಅನ್ಕೋಬೋದು. ಸರಿ, ಏನು ಅಂತ ಹೇಳ್ತೀನಿ ನೋಡಿ. ನಯನ ಮಡಿವಾಳ್ ಅವರು, ನೀವು ನಿಮ್ಮ ಅತ್ತೆ ಬಗ್ಗೆ ಅಷ್ಟೆಲ್ಲ ಮಾತಾಡಿದ್ರು ಮತ್ತೆ ಅವರ ಮನೆಗೆ ಹೋಗ್ತೀರಲ್ವಾ, ಅವರು ಏನು ಹೇಳಲ್ವಾ ಆ್ಯಂಡ್ ಜಗಳ ಜಗಳ ಮಾಡಲ್ವಾ ಅಂತ ಕ್ವೆಶನ್ ಮಾರ್ಕಲ್ಲಿ ಕ್ವೆಶನ್ ಕೇಳಿದ್ದಾರೆ. ನಾನು ಸ್ವಲ್ಪ ಸ್ಲೋ ಆಗಿ ಮಾತಾಡ್ತಾ ಇದ್ದೀನಿ, ನನ್ನ ಮಕ್ಕಳು ಮಲಗಿದ್ದಾರೆ, ಅದಕ್ಕೋಸ್ಕರ. ಆಚೆಗಡೆ ಮಳೆ ಬರ್ತಿದೆ, ಟೆರೆಸ್ ಮೇಲೆ ಹೋಗೋಣ ಅಂತಂದರೆ ಈ ಕ್ವೆಶನ್ಗೆ ನಾನು ಇಲ್ಲೇ ಆನ್ಸರ್ ಮಾಡಬೇಕು, ನನ್ನ ಮನೇಲಿ ನನ್ನ ಗಂಡನ ಮನೇಲಿ ಆನ್ಸರ್ ಮಾಡಬೇಕು ನಾನು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ, ನೀವು ನಿಮ್ಮ ಅತ್ತೆ ಬಗ್ಗೆ ಅಷ್ಟೆಲ್ಲ ಮಾತಾಡಿದ್ದೀರಾ, ಏನು ಮಾತಾಡಿದ್ದೀನಿ ನಾನು? ಇರೋದನ್ನೇ ಮಾತಾಡಿದ್ದೀನಿ ತಾನೇ, ಇಲ್ಲದೇ ಇರೋದೇನಾದರೂ ಮಾತಾಡಿದ್ದೀನಾ? ಇಲ್ವಲ್ಲ. ಮತ್ತು ಅವ್ರ ಮನೆಗೆ ಹೋಗ್ತೀರಾ, ಯಾರ ಮನೆ ಇದು? ನನ್ನ ಮನೆ ಅಲ್ವಾ? ನನ್ನ ಮನೆಗೆ ನಾನು ಬರ್ತೀನಿ, ಯಾರೇನು ಕೇಳಬೇಕು ನನ್ನ? ಯಾಕೆ ಕೇಳಬೇಕು? ಏನು ಹೇಳಲ್ವಾ? ಯಾಕೆ ಹೇಳ್ತಾರೆ? ಯಾಕೆ ಹೇಳ್ತಾರೆ? ಹೇಳೋ ಅಂಥದ್ದನ್ನ ನಾನೇನು ಬಿಟ್ಟಿಲ್ಲ ಇಲ್ಲಿ, ಆ್ಯಂಡ್ ಬಿಟ್ಕೊಂಡಿಲ್ಲ. ಆ್ಯಂಡ್ ಹೇಳೋದು ಕೇಳೋದು ಎಲ್ಲ ಅಷ್ಟು ಇದಾಗಿ ನಾನು ಯಾವುದೂ ಏನು ಹೇಳ್ತಾರೆ, ನನ್ನ ಜವಾಬ್ದಾರಿ ನಾನು ನಿಭಾಯಿಸ್ತಾ ಇದ್ದೀನಿ. ಸೊ ನಾನು ಇಂಡಿಪೆಂಡೆಂಟ್ ಆಗಿದ್ದೀನಿ ಅಂತಂದಮೇಲೆ ನನ್ನ ಒಂದು ಡಿಸಿಷನು ಇಲ್ಲಿ ಆಬ್ವಿಯಸ್ಸಾಗಿ ಎಲ್ರಿಗೂ ಪಾಯಿಂಟ್ ಸಿಕ್ಕಿದೆ ಅಂದ್ಕೊತೀನಿ. ಜಗಳ ಆಡಲ್ವಾ? ಏನಕ್ಕೆ ಜಗಳ ಮಾಡ್ತಾರೆ? ಚಾನ್ಸೇ ಇಲ್ಲ, ಚಾನ್ಸ್ ಇಲ್ಲ ಬಿಡಿ ಆ ಥರ ಎಲ್ಲ. ಯಾಕೆ ಅಂತಂದರೆ ಎಲ್ಲರ ಮನೇಲೂ ಇರೋವಂಥದ್ದೇ ನಿಮ್ಮ ಮನೇಲೂ ಇರುತ್ತೆ, ನಮ್ಮ ಮನೇಲೂ ಇರುತ್ತೆ, ಪ್ರತಿಯೊಬ್ಬರ ಮನೇಲೂ ಇರುತ್ತೆ. ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಒಂದು ವೀಡಿಯೋ ಹಾಕಿದ್ದೀನಿ ನಾನು, ಮಗ ಹೋದ್ಮೇಲೆ ಸೊಸೆನ ಚೆನ್ನಾಗಿ ನೋಡ್ಕೊಳ್ಳಲ್ಲ, ಆಚೆ ಹಾಕೋದು, ಮನೆಗೆ ಸೇರಿಸಲ್ಲ, ಮೊಮ್ಮಕ್ಕಳು ನೋಡ್ಕೊಳ್ಳಲ್ಲ, ಈ ಥರ ಎಲ್ಲ ಮಾಡ್ತಾರೆ ಅಂತ. ಏನಕ್ಕೆ ಅಂತಂದರೆ ನನಗೆ ತುಂಬ ಪರ್ಸ್ನಲ್ DMs ಬಂದಿತ್ತು, ಆ ಬೇಸಿಸ್ ಮೇಲೆ ನಾನು ಈ ವಿಡಿಯೋ ಮಾಡಿರೋವಂಥದ್ದು. ಸುಮಾರು ಜನ ಇವಳಿಗೆ ಆಗ್ಬಿಟ್ಟಿದೆ ಆ ಥರ, ಅದಕ್ಕೆ ವಿಡಿಯೋ ಮಾಡಿದ್ದಾಳೆ ಅಂತ ಅಂದ್ಕೊಂಡ್ರು. ಬಟ್ ನಾನು ಹಾಕೋದೆಲ್ಲ ನಂದಲ್ಲ, ಆಯಿತಾ? ಪ್ರತಿಯೊಬ್ಬರು ಲೈಫ್ ಡಿಫ್ರೆಂಟ್ ಆಗಿರುತ್ತೆ, ಅವ್ರು ಹ್ಯಾಂಡಲ್ ಮಾಡೋ ರೀತಿ ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ನನ್ನ ಮೆಂಟಾಲಿಟಿ, ನಾನು ಏನು ಥಿಂಕ್ ಮಾಡ್ತೀನಿ, ನಾನು ಹೆಂಗಿದ್ದೀನಿ, ನನಗೇನಿದೆ, ನನಗೇನು ಪ್ರಾಬ್ಲಮ್ಸ್ ಆಗ್ತಿದೆ, ನನ್ನ ಮೈಂಡ್ಸೆಟ್ ಹೆಂಗೆ ಓಡ್ತಿದೆ ಇವಾಗ ಆಫ್ಟರ್ ನನ್ನ ಗಂಡ ಹೋದ್ಮೇಲೆ, ನಮ್ಮಮ್ಮ ಹೋದ್ಮೇಲೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಸೊ ಅವ್ರು ನನ್ನ ಹ್ಯಾಂಡಲ್ ಮಾಡೋ ರೀತಿನೂ ಗೊತ್ತು. ಹಾಗಾಗಿ ಏನು ಆ ಟೈಮ್ಗೆ ಏನು ಹೇಳಬೇಕು, ಏನು ಕೇಳಬೇಕು, ಏನು ಮಾಡಬೇಕು, ಏನು ಮಾಡಬೇಕು, ಅಲ್ಲೇ ಸ್ಪಾಟಲ್ಲೇ ನಾನು ಇದು ಮಾಡಿಬಿಡ್ತೀನಿ. ಸೊ ಅಲ್ಲಿ ಅದನ್ನು ಬೆಳೆಸ್ಕೊಂಡು ಹೋಗಬೇಕು ಅಂತೇನಿಲ್ಲ. ಕೆಲವರು ಆ ಗಂಡನ ಮನೇಲಿ, ಅತ್ತೆದಿರ ಮನೇಲೆಲ್ಲ ಬೆಳೆಸ್ಕೊಂಡು ಹೋಗ್ತಾರೆ, ಸೊಸೆದಿರನ್ನ ಮನೆ ಬಾಗ್ಲಿಗೂ ಸೇರಿಸಲ್ಲ. ಯಾಕೆ? ನನ್ನ ಕ್ಲೋಸ್ ಫ್ರೆಂಡೇ ಇದ್ದಾಳೆ ನನ್ನ ಒಂದು ಪರಿಸ್ಥಿತಿಲಿ, ಮನೆ ಬಾಗ್ಲಿಗೂ ಸೇರಿಸಲ್ಲ ಅವಳನ್ನ. ಯಾಕೆ ಅಂತಂದರೆ ಅವ್ರವ್ರದ್ದು ಇರುತ್ತಲ್ಲ, ಏನೇನೋ ಇರುತ್ತೆ, ನಾವು ಅದನ್ನು ಹೇಳಕ್ಕೆ ಹೋಗ್ಬಾರ್ದು. ಬಟ್ ನನ್ನ ವಿಷಯಕ್ಕೆ ಬಂದರೆ ಯಾರು ಏನು ಆ ಥರ ಮಾಡ್ತಾ ಇಲ್ಲ, ಮಾಡೋದು ಇಲ್ಲ, ಇನ್ ಫ್ಯೂಚರು ಮಾಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಷ್ಟು ಖಟಕ್ ಅಷ್ಟು ಕಟಕ್ರು. ನನ್ನ ಮೇಲ್ನೋಟಕ್ಕೆ ಕಾಣದೇ ಇದ್ರೂ ಒಳಗಡೆ ಏನಿದೆಯೋ ಏನೋ ನನಗೆ ಗೊತ್ತಿಲ್ಲ. ನೋಡೋ ಅಂಥದ್ದು, ನಾನು ಕೇಳೋ ಅಂಥದ್ದು, ಕಣ್ಣಾರೆ ನೋಡೋ ಅಂಥದ್ದು ನಾನು ಅಲ್ಲಲ್ಲೇ ಅಲ್ಲಲ್ಲೇ ಕ್ಲಿಯರ್ ಮಾಡಿಬಿಡ್ತೀನಿ. ಸೊ ಹಂಗಾಗಿ ಏನು ಅಷ್ಟು ನನಗೆ ಪ್ರಾಬ್ಲಮ್ ಆಗಲ್ಲ. ನನ್ನ ಮನೆಗೆ ನಾನು ಬರ್ತೀನಿ, ಹೋಗ್ತೀನಿ. ಸೊ ಇದರಲ್ಲಿ ಏನು ಅಂತ ವ್ಯತ್ಯಾಸ ಏನು ಕಾಣಿಸಲ್ಲ ನನಗೆ. ನನ್ನ ಗಂಡ ಇದ್ದಾಗ ನಾನು ಹೆಂಗಿದ್ದೆ, ಇವಾಗಲೂ ನಾನು ಹಾಗೆ ಇದ್ದೀನಿ. ಆರಾಮಾಗಿರ್ತೀನಿ, ಓಡಾಡ್ತೀನಿ, ತಿಂತೀನಿ, ನನ್ನ ಕೈಲಾದಷ್ಟು ನಾನು ಕೆಲಸ ಮಾಡ್ತೀನಿ. ಹೀಗೇನೆ ನಾನು ಇರೋದು. ಅದಕ್ಕೆ ಯಾರು ಏನೂ ಮಾತಾಡಲ್ಲ. ಯಾಕೆ ಮಾತಾಡಬೇಕು, ಏನಕ್ಕೆ ಮಾತಾಡ್ತಾರೆ ಅಲ್ವಾ? ಸೊ ನಿಮ್ಮ ಕ್ವೆಶನ್ಗೆ ಆನ್ಸರ್ ಸಿಕ್ತು ಅಂತ ಅನ್ಕೋತೀನಿ. ನೀವು ಒಬ್ಬರೇ ಅಲ್ಲ, ತುಂಬ ಜನ ತುಂಬ ಜನ ನನಗೆ ಈ ಥರ ಕೇಳಿದ್ದೀರಾ, ಕಮೆಂಟ್ಸ್ ಮಾಡಿದ್ದೀರಾ, ಅದಕ್ಕೋಸ್ಕರ ಆನ್ಸರ್ ಮಾಡ್ತಾ ಇದ್ದೀನಿ, ಆಯಿತಾ? ಮಕ್ಕಳಿಬ್ರು ಮಲ್ಗವ್ರೆ ನೋಡಿ. ನೋಡಿ, ಎಳ್ಳೆಕಾಯಿ ಉಪ್ಪಿನಕಾಯಿ ಸಹ ಮಾಡಿಟ್ಟಿದ್ದಾರೆ. ಒಂದು ಸ್ವಲ್ಪ ತಗೊಂಡೋಗ್ತೀನಿ, ನಮ್ಮಪ್ಪ ತಿನ್ಬೋದು, ಅದಕ್ಕೆ ಆಮೇಲೆ ತಗೊತೀನಿ, ಇವಾಗ ಬೇಡ. ಗಾಜಿನ ಬಾಟ್ಲಲ್ಲಿ ಇಟ್ಟವ್ರೆ. ಒಂದು 5 ಗಂಟೆ ಏನೋ ಆಗಿದೆ. ಮನೆಗೆ ಮೀನ್ಸ್ ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕು. ನಾಳೆ ನನ್ನ ಮಗಳಿಗೆ ಓರಲ್ ಟೆಸ್ಟ್ ಇದೆ, ಮಿಸ್ ಮಾಡ್ಕೊಬಾರ್ದು ಅಂತ ಎಲ್ಲನೂ ಹೇಳ್ಕೊಟ್ಟಿದ್ದೀನಿ, ಬುಕ್ಕೆಲ್ಲ ತಂದು. ಸುಮ್ಮನೆ ಸ್ಕೂಲ್ಸ್ ಎಲ್ಲ ಮಿಸ್ ಮಾಡಿಸೋದು, ಲಾಸ್ಟ್ ಮಂತೇನೆ ಒಂದು ವಾರ ಮಿಸ್ ಮಾಡ್ಬಿಟ್ಟಿದ್ದೀನಿ. ಸೊ ಈ ತಪ್ಪು ತಿರ್ಗಾ ರಿಪೀಟ್ ಆಗಬಾರ್ದು. ಇವಾಗ ಸ್ವಲ್ಪ ಊಟ ಮಾಡ್ಕೊತೀನಿ ನಾನು, ಇನ್ನೂ ಮಲ್ಕೊಂಡವ್ರವರು. ಅಷ್ಟ್ರಲ್ಲಿ ಊಟ ಮಾಡಿಕೊಂಡು ಏನೇನೆಲ್ಲ ಪ್ಯಾಕ್ ಮಾಡ್ಕೊಬೇಕು ಮಾಡಿಕೊಂಡು ಹೊರಡ್ತೀನಿ, ನೋಡೋಣ ಬನ್ನಿ. ಸ್ವಲ್ಪ ನಾನು ತಿಂದಿದ್ದೆ ಒಂದು 12:30 1 ಗಂಟೆ ಆಗಿತ್ತು. ಇವಾಗ ಒಂಚೂರು ಅನ್ನನೂ ಚಿಕನ್ ಹಾಕೊತೀನಿ. ಆ್ಯಂಡ್ ನಾನು ಯೂಶ್ವಲಿ ಯಾವ ತಟ್ಟೆ ಬಳಸ್ತಿದ್ದೆ ಗೊತ್ತಾ, ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿದೆಯಲ್ಲ ದೊಡ್ಡ ದೊಡ್ಡ ಸೈಜ್ದು, ಈ ಸೈಜು. ಇದರಲ್ಲಿ ಒಂದು ನನ್ನ ಗಂಡಂದು, ಇನ್ನೂ ಒಂದು ನಂದು. ಏನಪ್ಪ ಇವ್ರು ಇಷ್ಟು ದೊಡ್ಡ ತಟ್ಟೆಲಿ ತಿಂತಾರೆ, ಎಷ್ಟು ತಿಂತಿದ್ರು ಅನ್ಕೋಬೇಡಿ, ಅವ್ರು ತಿಂತಾ ಇದ್ದಿದ್ದೇ ಒಂದಿಷ್ಟು. ಆದರೆ ತಟ್ಟೆ ಸೈಜ್ ಮಾತ್ರ, ತಟ್ಟೆ ಮಾತ್ರ ಇದೇ ಕೊಡಬೇಕಿತ್ತು. ಆ್ಯಂಡ್ ನನಗೂ ರೂಢಿ ಆಗ್ಬಿಟ್ಟಿತ್ತು ಇದೇ ತಟ್ಟೆಲಿ ತಿನ್ನೋದಕ್ಕೆ. ಆ್ಯಂಡ್ ಅವ್ರು ತಿನ್ನೋವಾಗ ನನಗೂ ಒಂದು ತುತ್ತು ತಿನ್ನಿಸ್ಬಿಟ್ಟು ಆಮೇಲೆ ತಿಂತಾ ಇದ್ದಿದ್ದು ಅವರು. ಇಬ್ರು ಜೊತೆಲೇ ಊಟಕ್ಕೆ ಕುತ್ಕೋತಾ ಇದ್ದಿದ್ದು. ಮೂರು ಟೈಮಲ್ಲಿ ಮಿನಿಮಮ್ ಮ್ಯಾಕ್ಸ್ ಟು ಮ್ಯಾಕ್ಸ್ 2 ಟೈಮ್ ಆದರೂ ನಾವು ಇಬ್ಬರು ಜೊತೆಲೇ ಊಟಕ್ಕೆ ಕುತ್ಕೊತಾ ಇದ್ದಿದ್ದು. ತುಂಬ ಸಲ 3 ಟೈಮೂ ಜೊತೆಲೇ ತಿಂತಾ ಇದ್ದಿದ್ದು ನಾವು. ಒಂದು ತುತ್ತು ನನಗೆ ತಿನ್ನಿಸಿ ಅದಾದಮೇಲೆ ಅವ್ರು ತಿಂತಾ ಇದ್ದಿದ್ದು. ನಾನು ಬೇಡ ಅಂತಂದ್ರೂ ಬಲವಂತ ಮಾಡಿ ಇಲ್ಲ ನೀನು ತಿನ್ನಬೇಕು ಅಂತ ತಿನ್ಸೋರು.
ಎಲ್ಲವೂ ಒಂಥರ ಮೆಮೊರೀಸ್. ಇಲ್ಲಿಗೆ ಬಂದರೆ ಸಾಕು, ನಂಗೆ ಆಟೋಮೆಟಿಕಲಿ ಅದು ಮೆಮೊರೀಸ್ ಬಂದ್ಬಿಡುತ್ತೆ. ಮಗ ಎದ್ದ. ಇದು ಒಂಥರ ಸ್ವೀಟ್ ಮೆಮೊರೀಸ್ ಅಂತ ಹೇಳ್ಬೋದು. ನಾವಿಬ್ರು ಜೊತೆ ಕುತ್ಕೊಂಡು ಊಟ ಮಾಡ್ತಾ ಇದ್ದಿದ್ದು. ಆ್ಯಂಡ್ ಅವರು ನನಗೆ ಒಂದು ತುತ್ತು ಎರಡು ತುತ್ತು ತಿನ್ನಿಸ್ಬಿಟ್ಟೇನೆ ಅವರು ಊಟ ಮಾಡ್ತಾ ಇದ್ದಿದ್ದು. ಸೊ ಇದೆಲ್ಲ ಯಾವುದನ್ನು ಮರೆಯೋದಕ್ಕಾಗಲ್ಲ.
ಅತ್ತೆ ಪಪ್ಪಿಗೆ ಎರಡು ವಿಳೆದೆಲೆ ಅಂತೆ.
ಅದು ಇದ್ರಲ್ಲೇ ಐತೆ, ಆರ್ ಬಾಕ್ಸ್ ಎಲ್ಲಡಿಗೆ ಹಾಕೊಂತೀನಲ್ಲ ಅದ್ರಲ್ಲೇ ಐತೆ.
ಕಿತ್ತಿಕ್ರಿ ಅಂತ ಅಂದ್ಲಪ್ಪ.
ಬರ್ಲಿ ಬಂದ್ರ ಏನು ಕೇಳ್ಬಿಟ್ಟು.
ಉಪ್ಪಿನಕಾಯಿ ಇತ್ತು ಅಂದ್ನಲ್ಲ, ಅದನ್ನ ಮನೆಗೆ ಒಂಚೂರು ತೊಗೊಂಡು ಹೋಗ್ತಾ ಇದ್ದೀನಿ. ಯೂಶಲಿ ನಮ್ಮ ಅತ್ತೆ ಉಪ್ಪಿನಕಾಯಿ ಹಾಕ್ದಾಗೆಲ್ಲನೂ ನಮ್ಮ ಅಮ್ಮಂಗೆ ತೊಗೊಂಬರ್ತಿದ್ದೆ, ಮಾವಿನಕಾಯಿ, ಎಳ್ಳಿಕಾಯಿ ಈ ಥರ ಎಲ್ಲ ನಮ್ಮ ಅಮ್ಮಂಗೆ ಇಷ್ಟ ಇರ್ತಿತ್ತು ತುಂಬಾನೇ. ಆ್ಯಂಡ್ ಇವಾಗ ನಾನಂತೂ ಇದನ್ನ ತಿನ್ನಲ್ಲ, ನಮ್ಮಪ್ಪ ತಿನ್ಲಿ ಅಂತ ಅಂದ್ಬಿಟ್ಟು ಒಂದಿಷ್ಟು ಟೇಸ್ಟ್ ಹಾಕೊಂಡಿದ್ದೀನಿ ಅಷ್ಟೇ. ಇದು ಯಾರಿಗೆ ಯೂಸ್ಫುಲ್ ಆಗುತ್ತೆ ಅಂದರೆ, ಶುಗರ್ ಇರುತ್ತೆ ನೋಡಿ, ಅವರು ಎಳ್ಳಿಕಾಯಿ ಉಪ್ಪಿನಕಾಯಿ ತಿಂದರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ನಾನು ಎಲ್ಲೋ ಕೇಳ್ಪಟ್ಟಿದ್ದು. ಆ್ಯಂಡ್ ಸ್ವಲ್ಪ ಸಾಂಬಾರು ಚಿಕನ್ದೆಲ್ಲ ತೊಗೊಂಡಿದ್ನಲ್ಲ, ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಈ ಮೊಳೆ ಬರುತ್ತಲ್ಲ ಊದ್ಗಡ್ಡಿ, ಆಮೇಲೆ ಕಲ್ಲುಪ್ಪು ಈ ಥರ ಎಲ್ಲ ಹಾಕೊಂಡು ಆಚೆ ತಗೊಂಡೋಗ್ಬೇಕು ಅಂತ ಹೇಳ್ತಾರೆ. ನಾನು ಹೊರಡಕ್ಕೂ ಮುಂಚೆ ಇಲ್ಲೇ ಮೆಡ್ ಪ್ಲಸ್ ಇತ್ತಲ್ವಾ, ಹಾಗೆ ಮಗಂಗೆ ಡೈಪರ್ಸ್ ಎಲ್ಲ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಆಚೆಗಡೆ ನಾನು ಮತ್ತೆ ನನ್ನ ಕಸಿನ್ ಪಪ್ಪಿ ಅಂತ ಹೇಳ್ಬಿಟ್ಟು ಅವಳು ಬಂದಿದ್ಲು, ಹಾಗೆ ಅವಳನ್ನ ಕರ್ಕೊಂಡು ಹೋದೆ ಆಚೆಗಡೆ. ಇನ್ನೇನು ಟೈಮ್ ಆಯಿತು.
ಅನಾಮಿಕ ಬರುತ್ತೆ, ನಾನು ಹೋಗ್ದೆ ಆಚೆ.
ಇವಾಗ ರೆಡಿ ಆಗಿದ್ದೀವಿ ನಮ್ಮ ಅಮ್ಮನ ಮನೆಗೆ ಹೋಗಕ್ಕೆ.
ಅನಾಮಿಕಾ,
ಇವಾಗ ಟೈಮ್ ಬಂದು 6:30.
ನೀ ಬಾ, ನನ್ನ ಕರ್ಕೊಬರಕ್ಕೆ.
ಏನೇನ್ ಲಗೇಜ್ ತಗೊಂಡಿದ್ದೀನಿ ಬನ್ನಿ ತೋರಿಸ್ತೀನಿ.
ಆ ಆ ಅನಾಮಿಕಾ ಬರುತ್ತೆ.
ಏನಮ್ಮ ಅದು?
ಅನಾಮಿಕಾ.
ಇದು ಚಿನ್ನಿ ಬ್ಯಾಗ್, ಇದು ನನ್ನ ಬ್ಯಾಗ್, ಆಮೇಲೆ ಇದು ಸಾಂಬಾರ್, ಉಪ್ಪಿನಕಾಯಿ ಅಷ್ಟೇ ನಾವು ತಗೊಂಡಿರೋದು ಅಲ್ಲಮ್ಮ. ತೆಗಿಬಾರ್ದು ಚಿನ್ನಿ. ಇದು ಕುಂಕುಮ ಬಂದು ಇದು ತಮಿಳ್ನಾಡಲ್ಲೇನೋ ತಗೊಂಡಿದ್ದು ನಾನು ಒಂದ್ 4 ವರ್ಷದ ಹಿಂದೆ, ಇಲ್ಲೇ ಇತ್ತು. ಇವಾಗ ತಗೊಂಡೋಗ್ತಾ ಇದ್ದೀನಿ. ಡೈಲಿ ಇದೇ ಇಟ್ಕೋತಾ ಇದ್ದೀನಿ ನಾನು.
ಬಟ್ಟು.
ಇದು ನೋಡಿ ಪಚ್ಚಕರ್ಪೂರ, ಮಕ್ಳಿಗೆ ಕಫ ಆಗುತ್ತಲ್ಲ ಅವಾಗ ಇಟ್ರೆ ಸೌರದ ಚೆಸ್ಟ್ ಹತ್ರ ಕಫ ಕಮ್ಮಿ ಆಗುತ್ತೆ. ಸರಿನಮ್ಮ? ಸರಿ, ಎತ್ತಿಡು.
ಇದು ಬಾಯಲ್ಲಿ ಇಕ್ಕೋಬೇಕಾ?
ತಮಿಳ್ನಾಡಿಗೆ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ, ತಿರುವಣ್ಣಾಮಲೈಯೋ ಏನೋ ಒಂದು ದೇವಸ್ಥಾನ. ನಮ್ಮಪ್ಪ ನಾನು ಎಲ್ಲ ಅವಾಗ ತಗೊಂಡಿದ್ದು. ಬ್ರಹ್ಮ, ಗುರು ಎಲ್ಲ ಟೆಂಪಲ್ಗೂ ಹೋಗಿದ್ದೆ ನಾನು ಒಂದು 4-5 ಇಯರ್ಸ್ ಬ್ಯಾಕ್. ಹಾಕ್ಬಿಡು. ಓ ನಮ್ಮ
ಮನೆ ಮಕ್ಕಳದ ಬಟ್ಟೆ.
ಗುಂಡನು ರೆಡಿ, ಚಿನ್ನಿನೂ ರೆಡಿ. ವೆಯ್ಟ್ ಮಾಡ್ತಾ ಇದೀವಿ, ಆಟೋಗೆ ಹೇಳಿದೀವಿ.
ಪೆನ್ ಇದೆಯಾ?
ಪೆನ್ನ ಪೆನ್ಸಿಲ್ ಕೊಡ್ತೀನಿ, ಕೈಲೇ ಇಟ್ಕೊಂಡಿದ್ಯಲ್ಲ. ಇನ್ನ ಎರಡೈತೆ.
ಹೈಟ್ ಬೇಕಾ?
ಹಾ, ಹೈಟ್ಗೆ ಹಾಕ್ಬಿಡಿ.
ಸಾಕಾ?
ಇನ್ನು ಸ್ವಲ್ಪ. ಅದೆಲ್ಲ ಹಾಕ್ತೀರಾ?
ಇಲ್ಲ ಇಷ್ಟು.
ಹಾ, ಇರ್ಲಿ ಇರ್ಲಿ. ಆ್ಯಕ್ಚುಲಿ ಏನಾಯ್ತು ಗೊತ್ತಾ, ನಮ್ಮ ಅಮ್ಮನ ಮನೆಗೆ ಹೋಗೋದಕ್ಕೆ ಆಟೋ ಎಲ್ಲ ಬುಕ್ ಮಾಡಿಕೊಂಡು ಗೇಟ್ ಹತ್ರ ವೆಯ್ಟ್ ಮಾಡ್ತಾ ಇದ್ದೆ. 7 ಗಂಟೆ ಆಗಿತ್ತು. ಎದುರುಗಡೆ ಮನೆಯವರು ಟಿವಿ ಫಿಟ್ ಮಾಡ್ಸೋದಕ್ಕೆ ಡ್ರಿಲ್ಲಿಂಗ್ ಮೆಷಿನ್ ಅವ್ರನ್ನ ಕರೆಸಿದ್ರು. ನಾನು ನೋಡ್ಬಿಟ್ಟು, ಅಯ್ಯೋ ನಾನು ವಾಲ್ ಮೇಲೆ ಫೋಟೋ ಹಾಕ್ಸ್ಬೇಕಿತ್ತಲ್ಲ, ಎಷ್ಟು ದಿವಸ ಅಂತ ಹಂಗೆ ಪೆಂಡಿಂಗ್ ಇಡೋದು ಅಂತ ಬೆಳಗ್ಗೆಯಿಂದ ಯೋಚನೆ ಮಾಡ್ತಾನೆ ಇದ್ದೆ. ಯಾರಿಗಪ್ಪ ಹೇಳೋದು, ಎಲ್ಲಿ ಸಿಗ್ತಾರೆ ಅಂದ್ಬಿಟ್ಟು. ಅದ್ ನೋಡಿದ್ರೆ ನನ್ನೊಂದು ಅದೃಷ್ಟಕ್ಕೆ ಸಿಕ್ಬಿಟ್ರು. ಸರಿ ಅಣ್ಣ, ನಮ್ಮ ಮನೆಗೆ ಒಂದೆರಡು ಫೋಟೋ ಹೊಡ್ಕೊಡ್ಬೇಕು ಬನ್ನಿ ಅಂತ ಕರೆದೆ. ಸರಿ ಅಮ್ಮ, ಇಲ್ಲಿ ಮುಗಿಸ್ಬಿಟ್ಟು ಬರ್ತೀನಿ ಅಂದರು. ಆಮೇಲೆ ಸರಿ ಅಂದ್ಬಿಟ್ಟು ನೋಡಿ ಹೊಡೆಸ್ತಾ ಇದ್ದೀನಿ ಫೈನಲಿ. ನಾನು ವ್ಲಾಗಲ್ಲೂ ಸಹ ಹೇಳಿದ್ದೆ ನಿಮಗೆ, ಇದು ಒಂದು ಕೆಲಸ ಬಾಕಿ ಇದೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಒಂದು 3 ಫೋಟೋ ಇತ್ತು. ಒಂದು ಕೊಲಾಶ್ ತೋರಿಸಿದ್ದೆ ನಿಮಗೆ, ಇನ್ನೊಂದು ನನ್ನ ಗಂಡಂದು, ಇನ್ನೊಂದು ನನ್ನ ಮಗಳದಿತ್ತು. ಅದು ಆ ಕಡೆ ರೂಮಲ್ಲಿ ಇಟ್ಟಿದ್ದಿದ್ದು, ಅದು ಆ್ಯಕ್ಚುಲಿ ಹಾಲಲ್ಲಿ ಇಟ್ಟಿದ್ವಿ. ಇದು ನೋಡಿ ಇವಾಗ ಕಂಪ್ಲೀಟ್ ಝೂಮಿಂದ ತೋರಿಸ್ತೀನಿ ನಿಮಗೆ. ಇದು ಒಳಗಡೆ ಎಲ್ಲ ಅವ್ರದ್ದು ಎಷ್ಟು ಫೋಟೋಸ್ ಇದೆ ಅಷ್ಟೆಲ್ಲ ಹಾಕಿದ್ದಾರೆ ಒಳಗಡೆ. ಕೊಲಾಜ್ ಟೈಪ್ ಏನೋ ಬರುತ್ತೆ. ನಿಜಕ್ಕೂ ನನ್ಗಿದನ್ನ ಹತ್ರದಿಂದ ನೋಡ್ಬಿಟ್ಟು ಅವ್ರು ಇಲ್ಲೇ ಇದಾರೇನೋ, ಅಲ್ಲೇ ನಿಂತ್ಕೊಬಿಟ್ಟಿದ್ರೇನೋ ಅನ್ನೋಷ್ಟು ಫೀಲ್ ಆಗೋಯ್ತು. ನಿಜ ಕಣ್ಣಲ್ಲಿ ನೀರು ತುಂಬ್ಕೊಂಬಿಟ್ಟೆ ನಾನು. ಈ ತರ ಒಂದು ದಿನಾನೂ ಬರುತ್ತಾ ನಮ್ಮ ಲೈಫಲ್ಲಿ ಅಂತಾನು ಅನ್ನಿಸ್ಬಿಡ್ತು ನಂಗೆ ನಿಜಕ್ಕೂನು. ಕಣ್ತುಂಬ ನೋಡ್ದೆ, ನೋಡಾದ್ಮೇಲೆ ನೋಡಿ ಇಲ್ಲಿ ಹೊಡಿಸ್ತಾ ಇದ್ದೀನಿ.
ಎದುರುಗಡೆ ಕೊಲಾಜ್ ಹಾಕ್ಸಿದೀನಿ. ಇಲ್ಲಿ ನನ್ನ ಮಗಳದು, ಅದು ಆಕ್ಚುಲಿ ಮಗಳದು ಇದೇ ಫೋಟೋ ಹಾಕ್ಸ್ಬೇಕು ಫ್ರೇಮ್ಗೆ ಅಂತ ಅವರೇ ಹಾಕ್ಸಿದ್ದು. ಅದು ಫಸ್ಟ್ ಇಯರ್ ಬರ್ತಡೇದು. ನೋಡಿ, ಚೆನ್ನಾಗಿ ಕಾಣಿಸ್ತಿದೆ ಅಪೋಸಿಟ್. ಇವಾಗ ನನ್ನ ಮಗ ಬೇಜಾರು ಮಾಡ್ಕೊಂತಾನೆ, ಅವಂದು ಯಾವ್ದು ಫೋಟೋ ಫ್ರೇಮೇ ಮಾಡಿಸಿಲ್ಲ ನಾನು. ನೆಕ್ಸ್ಟ್ ಟೈಮ್ ಹೋಗೋವಾಗ ಅವಂದು ಸಹ ಹಾಕಿಸ್ಬೇಕು. ಸೊ ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಫೈನಲಿ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಮಂಡೇ ನನ್ನ ಮಗ್ಳಿಗೆ ಓರಲ್ ಇದ್ದಿದ್ದ ಕಾರಣದಿಂದ ಹೊರಡ್ತಾ ಇದ್ದೀನಿ. So thank you so much.